Hello guys, welcome back to Kanasu vlog. Friends, ಇವತ್ತು ನಾವು ಇಲ್ಲಿಂದ ಹೊರಡ್ತಾ ಇದ್ದೀವಿ. ನೇಚರ್ ನೋಡಿ ಎಷ್ಟು ಚೆನ್ನಾಗಿದೆ. ಸೊ ತುಂಬಾ ಖುಷಿ ಅನ್ನಿಸ್ತು, ಒಂಥರ ಮಲೆನಾಡಲ್ಲಿ ಇರೋ ಥರ ಅನ್ನಿಸ್ತು. ಇದು ಆಮೇಲೆ ತೋರಿಸ್ತೀನಿ ಸೀನ್ರಿ. ಇಲ್ಲೊಬ್ರು ಕಳ್ಳರು ಇದ್ದಾರೆ ನೋಡಿ, ಹೊರಡ್ತಾ ಇದ್ದೀವಿ ಅಂದ್ಬಿಟ್ಟು ಇರೋ ಬರೋ ಪಪ್ಪಾಯ ಎಲ್ಲ ಕಿತ್ಕೊಳ್ತಿದ್ದಾರೆ. ಹ್ಞೂ ಏನು ಲೋಕಿ, ಇರೋದೆಲ್ಲ ನೀನೇ ಕಿತ್ಕೊಂಡು ಹೋಗ್ಬಿಟ್ರೆ ಅವ್ರಿಗೆ ಪಪ್ಪಾಯ.
ಏನು? ತಿನ್ನಲ್ರ ಗಿನ್ನಲ್ರ.
ನೋಡಿ ಫ್ರೆಂಡ್ಸ್, ಇಲ್ಲಂತೂ ದೊಡ್ಡ ಮರನೇ ಇದೆ ಪಪ್ಪಾಯದು. ಸೊ ಪಪ್ಪಾಯ ಕಿತ್ಕೊಂಡಿದ್ದೀವಿ. ಮತ್ತು ಅಲ್ಲಿ ಮ್ಯಾಂಗೋ ಇದೆ, ಮತ್ತು ಆ ಕಡೆ ಎಲ್ಲ ಫುಲ್ಲು ಮ್ಯಾಂಗೋ ತೋಟನೇ ಇರೋದು, ಓಕೆನಾ. ಸೊ ನಾವು ಅಲ್ಲಿಗೇನೂ ಹೋಗಿಲ್ಲ. ನೋಡಿ ಸೀನ್ರಿ ಅಂತೂ ಸಖತ್ತಾಗಿದೆ, ನೋಡ್ತಿರ್ಬೋದು. ಸಖತ್ ಅಂದರೆ ಸಖತ್ತಿದೆ ಫ್ರೆಂಡ್ಸ್, ನಿಜವಾಗ್ಲೂ ನನಗಂತೂ ತುಂಬ ಇಷ್ಟ ಆಯಿತು. ನಿನ್ನೆ ಎಲ್ಲ ಫುಲ್ಲು ಕ್ರಿಕೆಟ್ ಆ ಥರ ಎಲ್ಲ ಆಡಿ ಫುಲ್ ಸುಸ್ತು. ಸೊ ಸಂಜೆಯಲ್ಲಿ ಸ್ನಾನ ಮಾಡಿ ಫ್ರೆಶ್ ಅಪ್ ಆಗಿ ಮಲಗಿದಷ್ಟೇನೆ. ಸೊ ಇವಾಗ ಎದ್ದು ಹೊರಡೋಣ ಅಂತ ಹೇಳಿಬಿಟ್ಟು ಹೊರಡ್ತಾ ಇದ್ದೀವಿ. ನೋಡಿ ಬರ್ಡ್ಸ್ ಎಲ್ಲ ಎಷ್ಟು ಚೆನ್ನಾಗಿ ಆಡ್ತಾ ಇದೆ, ಒಂಥರ ಚೆನ್ನಾಗಿ ಅನಿಸುತ್ತೆ ಬೆಳಗ್ಗೆ ಬೆಳಗ್ಗೆ ವಾತಾವರಣ ಇಲ್ಲಿ ತುಂಬಾ ಚೆನ್ನಾಗಿ ಅನಿಸ್ತಿದೆ. ಓಕೆ, ಇವಾಗ ಎಲ್ಲ ರೆಡಿ ಆಗಿಬಿಟ್ಟು ಹೊರಡೋದಷ್ಟೇ. ಯಾಕಂದರೆ ಬೆಂಗಳೂರಿಗೆ ಹೋಗಿ ಸ್ವಲ್ಪ ಕೆಲಸ ಇದೆ, ಏನು ಅಂತ ಹೇಳ್ಬಿಟ್ಟು ಮುಂದೆ ಲಾಗಲ್ಲಿ ನೋಡ್ತೀರಾ. ಸೊ ಈ ಒಂದು ಲಾಗ್ ನಿಮಗೆ ಸ್ವಲ್ಪ ಆದರೂ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. ಜೊತೆಗೆ ಯಾರೆಲ್ಲ ನನ್ನ ಚಾನಲ್ನ ಹೊಸಾಗಿ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ, ಓಕೆನಾ. ಸೊ ಹಾಗಾದರೆ ಹೊರಡೋಣ ಬನ್ನಿ. ಬೆಳಗ್ಗೆ ಬೆಳಗ್ಗೆ ಎದ್ದಿದ್ದಿರೋದು, ಜಸ್ಟ್ ಫ್ರೆಶ್ ಅಪ್ ಆಗಿ ಕಣ್ಣು ಇವಾಗಷ್ಟೇ ಬಿಡ್ತಾ ಇರೋದು. ಈ ಒಂದು ನೇಚರ್ ನೋಡ್ತಿದ್ರೆ ತುಂಬಾ ಖುಷಿ ಆಗ್ತಿದೆ. ಸೊ ಜಸ್ಟ್ ಹಾಗೆ ಒಂದು ವ್ಯೂ ತೋರಿಸ್ತಿದ್ದೀನಿ. ಸೊ ಇವಾಗ ಹೊರಡೋಣ. ಹೋಗ್ಬಿಟ್ಟು ನಾನು ಅಳಿಯನ್ ನೋಡೋಕೆ ಹೋಗಬೇಕು, ಅದಕ್ಕೆ ಬೇಗನೆ ಹೋಗ್ತಾ ಇದ್ದೀವಿ. ಸೊ ಹೊರಡೋಣ ಬನ್ನಿ. ಅವರು ಮದುವೆಗೆ ಹೋಗ್ತಿದ್ದಾರೆ, ಸೊ ಹಾಗಾಗಿ ಅವ್ರ ಅಕ್ಕನ ಮನೆ ಹತ್ರ ಡ್ರಾಪ್ ಮಾಡೋಣ ಅಂತ ಹೇಳಿ ಅವ್ರನ್ನೂ ಕರ್ಕೊಂಡು ಹೋಗ್ತಾ ಇದ್ದೀವಿ. ಸೊ ಹೊರಡೋಣ ಬನ್ನಿ ಬನ್ನಿ. ಈಗ ಹೊರಡ್ತಾ ಇದ್ದೀನಿ friends. Bye
See you.
ಎಲ್ಲ ಎತ್ಕೊಂಡ್ರ ಮೊಬೈಲ್ಗಳು ಚಾರ್ಜಿಂಗು?
bye bye bye. ಹಾಂ ಬಾಯ್.
ಸರಿ ರಮಣ, ಆಯ್ತು, ಬಾಯ್. ನೆಕ್ಸ್ಟ್ ನೆಕ್ಸ್ಟ್ ವರ್ಷ, ನೆಕ್ಸ್ಟ್ ವರ್ಷ.
ನೆಕ್ಸ್ಟ್ ವರ್ಷ ನೀವು ಬನ್ನಿರಿ, ಓಕೆನಾ? ಬಾಯ್ ಬಾಯ್.
ಸರಿ ಸರ್, ಆಯ್ತು, ಬಾಯ್. ಎಷ್ಟು ಟೈಮು?
ಏನು ಸಕ್ಕತ್ತಾಗಿದೆ ನೋಡೋದು, ಅದು ಕಾಡೆ ತಾನೇ.
ಹ್ಞೂ.
ಇದೇ ಇವ್ರ ಸ್ಕೂಲು, ಇದೇ ಇವ್ರ ಹಾಸ್ಟೆಲು.
ಚೇಂಜ್ ಆಗ್ಬಿಡೋಣ, ಸ್ಕೂಲ್ ಎಷ್ಟು ಬಿಡಕ್ಕಾಯ್ತು.
ಇದೇ ಸ್ಕೂಲು, ಇದೇ ಸ್ಕೂಲು.
ಓ ಇವ್ ಅಲ್ಲ ಲೋಕಿ, ಇವನ್ ನೋಡು, ಇದೇ ಅವ್ರ ಸ್ಕೂಲು, ಇದೇ ಅವ್ರ ಹಾಸ್ಟ್ಲ.
ಈಗ ಚೇಂಜ್ ಆಗೋದ ಈಗ ಇದೇ ಅವ್ರ ಸ್ಕೂಲು ಅಂತ. ಹೌದು, ಹಂಡ್ರೆಡ್ ಪರ್ಸೆಂಟು. ಈಗ ಸ್ವಲ್ಪ ಈಗ ಸ್ವಲ್ಪ ಅವನಿಗೂ ಸ್ವಲ್ಪ ಬೇಜಾರೈತೆ ಒಂದು ತಿಂಗಳು ಎರಡು ತಿಂಗಳು, ಯಾಕಂದ್ರೆ ಜೊತೆಲಿ ಇದ್ರಲ್ವಾ, ಆಮೇಲೆ ಅಡ್ಜಸ್ಟ್ ಆಗ್ಬಿಟ್ರೆ ಫ್ರೀ ಆಗ್ಬಿಡ್ತಾರೆ.
ಒಬ್ನೇ. ಹೌದು,
ಎಲ್ಲ ಇರ್ತಾರೆ ಅವಾಗ.
ಚೆನ್ನಾಗಿ ಓದ್ಕೊಳ್ರಿ ಅಷ್ಟೇ ಹೇಳೋದು.
ದೊಡ್ಡದು ಹಾಸ್ಟೆಲ್ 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 ತಂದು ಇಟ್ಕೊಂಡ್ಬಿಟ್ಟ ವೇಸ್ಟ್ ಆಗ್ಬಿಡ್ತಾನೆ ಇವಾಗ.
ಹಿಂಗೇನೆ ವಿಡಿಯೋ ಮಾಡ್ಕೊತಾ ಇದ್ದೀನಿ, ಏನೋ ಅನ್ಕೋಬೇಡಿ. ಚೆನ್ನಾಗಿದೆ ನೇಚರ್, ಅಲ್ಲೂ ತುಂಬ ಚೆನ್ನಾಗಿ ಅನಿಸ್ತು, ಇಲ್ಲೂ ಅದೇ ಥರ ಇದೆ. ಓಕೆ, ಇನ್ನೊಂದಿನ ಫ್ರೀಯಾಗಿ ಬರೋಣ.
ಭಾನುವಾರ ಬರ್ತೀನಂದ್ರೆ ಈ ನಲ್ವತ್ತೆಂಟಿಂದ ಬರ್ಬೇಕು.
ಇನ್ನೊಂದ್ಸಲಿ ಬಂದು ಫ್ರೆಂಡ್ಸ್ ಹೋಗೋಣ ಒಳಗಡೆ. ಇವಾಗ ಸದ್ಯಕ್ಕೆ ಇಷ್ಟೇ ಸಾಕು ಅನ್ಕೋತೀನಿ, ಯಾಕಂದರೆ ನಮಗೂ ಏ ಇಲ್ಲ ಇಲ್ಲ ನಮಗೂ ಟೈಮ್ ಆಯ್ತಕ್ಕ.
ಇಲ್ಲ, ಹೋಗು ಒಳಗಡೆ. ಏ ಬಾಪ, ಏ ಬಾಪ ಒಳಗಡೆ.
ಇನ್ನೊಂದಿನ ಬಂದು ಇಲ್ಲಿ ನೀಟಾಗೆಲ್ಲ ವಿಡಿಯೋ ಮಾಡ್ಕೊಳ್ಳೋಣ. ಚೆನ್ನಾಗಿದೆ ಮನೆ. ಹ್ಞೂ ಓ ಇಲ್ಲೂ ಫ್ರಿಜ್ ಇದು ಮಾಡ್ಕೊಂಡ್ರಾ? ಸರಿ ಸರಿ. ಇಲ್ಲೂ ಒಂದು ಕಿಚನ್, ಅಲ್ಲೂ ಒಂದು ಕಿಚನ್. ಒಳ್ಳೇದಾಯ್ತು. ನಾನ್ ವೆಜ್ ಮಾಡಿದಾಗ ಹೊರಗಡೆ, ವೆಜ್ ಮಾಡಿದಾಗ ಇಲ್ಲಿ ಮಲ್ಕೊಂಬಿಟ್ಟಿದ್ದಾಳಾ? ಸರಿ ಸರಿ, ಓಕೆ. ನಾನಿರೋ ಒಟ್ಟಿಗೆ ಇವಾಗ ಹೋಗ್ಬಿಟ್ಟಲ್ಲಿ ರೆಡಿಯಾಗಿ ಹೋಗೋಣ. Thank you. Loki, ನೀನು ಹಲಸಿನ ಹಣ್ಣು
ನಮ್ಮ ಫೇವ್ರೇಟ್ ಇದು ರಾಮಣ್ಣ ಎರಡು ದಿನ ಫುಲ್ ಅದೇ ಬೆಟ್ಟಿಂಗು.
ಇದಂತೂ ತುಂಬಾ.
ಅದೇ ತುಂಬ ಚೆನ್ನಾಗಿ, ಮಾವಿನ ಹಣ್ಣು ತುಂಬ ಚೆನ್ನಾಗಿತ್ತು, ಅದನ್ನು ನೀವು ತಗೋಬೇಕಿತ್ತು.
ಅಯ್ಯೋ, ಮಾವಿನ ಇಲ್ಲೇ ತಂದ್ ತಂದ್ ಕೊಡ್ತಾ ಇರ್ತಾರಲ್ಲ ಸುಧಾ, ಆದ್ರೂ ಅಯ್ಯೋ.
ಹ್ಞೂ ಮಾವಿನ ಹಣ್ಣು ಅಷ್ಟಲ್ಲ, ಏನದು ಹಲಸಿನ ಹಣ್ಣು ತುಂಬ ಚೆನ್ನಾಗಿತ್ತು ಅದಂತೂ.
ನೋಡಿ ಮಾವಿನ.
ಸರಿ, ಬರಲಾ? ಬಾಯ್. ಆ
ಹೋಗ್ ಬರಪ್ಪ, ಒಳ್ಳೇದಾಗ್ಲಿ.
ಬಾಯ್ ಬಾಯ್. ಅಣ್ಣ ನೀವು ಬನ್ನಿ ಆಯ್ತಾ? ಅಲ್ಲ ಅಣ್ಣ, ಶನಿವಾರ ಭಾನುವಾರ ಕರ್ಕೊಂಬನ್ನಿ.
ಇಬ್ರಿಗೂ ಒಳ್ಳೇದಾಗ್ಲಿ.
ಕಪ್ಪ ಅಂದರೆ ಗಂಡ ಹೆಂಡ್ತಿ ಅವರಿಬ್ರು ನೀವಿಬ್ರು ಒಟ್ಟಿಗೆ ಬನ್ನಿ. ಹಾಂ ನೋಡಿ ಫ್ರೆಂಡ್ಸ್, ಹೆಂಗೆ ಮಲ್ಕೊಂಡವ್ರು ಇಬ್ರು.
ರಾಮಣ್ಣ ಮ
ನಾನು ಹಾಂ ಇಲ್ಲಿ ನೋಡಿ ಫ್ರೆಂಡ್ಸ್, ಬೆಳಗ್ಗೆ ಬೇಗ ಹೊಟ್ರೆ ಇದೇ ಕತೆ ನಮ್ಗಾಗೋದು. ಅವರನ್ನು ಅವ್ರ ಅಕ್ಕನ ಮನೆಗೆ ಬಿಟ್ಬಿಟ್ಟು ಹುಡುಗರುಗಳನ್ನ ನಾವಿವಾಗ ಬೆಂಗಳೂರು ಕಡೆ ಹೊರಡ್ತಾ ಇದ್ದೀವಿ. ಅದೇನಾ ಬಾಯಲ್ಲಿ ಬೆರಳಿಟ್ಕೊಂಡ ಎಳೆ ಮಕ್ಳು ಥರ. Somanahalli toll pass
ಅಲ್ಲಿ ಯಾವ್ದೋ ಫ್ರೀ ಕೊಡ್ತಾವ್ರೆ, ಫ್ರೀ ಪಾಸು.
free ಪಾಸಾ?
ಏನಿಲ್ಲ, ಆ ಕಡೆಯಿಂದ ಬರೋದು.
ಫೈನಲಿ ನಮ್ಮ ಮನೆಗೆ ನಾವು ಬಂದ್ವಿ.
ಗೈಸ್, ಮನೆಗೆ ಬಂದು ಇವಾಗ ಟಿಫನ್ ಎಲ್ಲ ರೆಡಿ ಮಾಡಿದ್ದೀನಿ. ಇವಾಗ ಮೇಲ್ಗಡೆ ಹೋಗ್ತಾ ಇದ್ದೀವಿ. ಸ್ವಲ್ಪ ಅಲ್ಲಿ ಇದನ್ನೆಲ್ಲ ತೊಗೊಂಬಂದಿದ್ವಿ, ಏನೇನಾಗುತ್ತಾ ವೀಳ್ಯದೆಲೆ ಅದೆಲ್ಲ ತೊಗೊಂಬಂದಿದ್ವಿ, ಅದನ್ನೆಲ್ಲ ನೆಡ್ತಿದ್ದಾರೆ ಲೋಕಿ. ಸರಿ ಅಂತ ಹೇಳಿ ಇವಾಗ ಟಿಫನ್ ತಿಂದ್ಬಿಟ್ಟು ಸ್ನಾನ ಮಾಡಿ ಹೊರಡಬೇಕು. ಸೊ ಇವಾಗ ಮೇಲ್ಗಡೆ ಹೋಗ್ತಾ ಇದ್ದೀನಿ, ಟಿಫನ್ ಎಲ್ಲ ಎತ್ಕೊಂಡು ಅಲ್ಲೇ ತಿಂದ್ಬಿಟ್ಟು ಒಟ್ಟಿಗೆ ಕ್ಲೀನ್ ಮಾಡ್ಕೊಂಡು ಬರೋದು ಪಾತ್ರೆ ಎಲ್ಲ ಒಟ್ಟಿಗೆ. ಸೊ ನೋಡೋಣ ಏನು ಮಾಡ್ತಿದ್ದಾರೆ ಅಂತ. ಲೋಟ ಇಲ್ಲ, ಬಾಟಲಲ್ಲೇ ಕುಡಿಯುವಂತೆ ನಡಿ ಸಾಕು.
ಅಯ್ಯೋ ಚಾಪೆ ಎತ್ಕೊಬರ್ಬೇಕಾಯ್ತು.
ಚಾಪೆ ಏನು ಬೇಡ, ಕುತ್ಕೊಳ್ಳಮ್ಮ.
ಈಗ ನೆಟ್ಟೈತೆ ಅಪ್ಪ.
ಲೂಸ್ ಮಾಡಿಲ್ವೇನಪ್ಪ?
ಅಮ್ಮ, ನಂಗೆ ಗ್ರಾಸ್ ಕೊಡಮ್ಮ ಸ್ವಲ್ಪ.
ಲೂಸ್ ಮಾಡಬೇಕು.
ನಂಗೆ ಗ್ರಾಸ್ ಇದ್ರೆ ಕೊಡು. ಅವು ಒಂದು ತೋಟಲ್ಲ.
ಅದು ಲೂಸ್ ಮಾಡದೆ ನೆಟ್ಟರೆ ಬರುತ್ತಾ? ಮೊದಲೇ ಗಟ್ಟಿಯಾಗಿತ್ತು ಮಣ್ಣೆಲ್ಲ.
ಪಾಟೆಲ್ಲ ಖಾಲಿ ಮಾಡಿಲ್ವಾ?
ಮೇಲಿದೆ.
ಈಗ ಖಾಲಿ ಖಾಲಿ ಪಾಟೆ ಚಿಕ್ಕದ್ಲೇ ಚಿಕ್ಕ ಪಾಟೆ ಮುಣ್ಣಿಲ್ವ ಯಾವ್ದನು?
ಅಯ್ಯೋ, ಅದನ್ನ ಎತ್ಕೊಬರೋಕ್ಕಾಗಲ್ಲ. ಚಿಕ್ಕದ್ರಲ್ಲಿ ಯಾವುದ್ರಲ್ಲೂ ಇಲ್ಲ. ಅದೇ ತೊಟ್ಲು ಥರ ಇದೆಯಲ್ಲ ಅದು.
ಹೋಗು.
ಗೌತ, ಅದು ಎತ್ಕೊಂಬರ. ಇಲ್ಲೊಂದಿದೆ ಫ್ರೆಂಡ್ಸ್ ವೀಳ್ಯದೆಲೆ, ಬಟ್ ಇನ್ನೂ ಒಂದು ಬೇಕು ಅಂತ ಹೇಳಿಬಿಟ್ಟು ಹಾಕ್ತಾಯಿದ್ವಿ. ಇದು ತುಂಬ ಅಗ್ಲವಾಗಿ ಬರುತ್ತೆ ಎಲೆ, ಹಂಗಾಗಿ ಸೊ ಬಕೆಟ್ಗೆ ಹಾಕಿಬಿಟ್ರೆ ಸ್ವಲ್ಪ ಹಾಳಾಗಿ ನೀಟಾಗಿ ಬರುತ್ತೆ ಅಂತ. ಆಳವಾಗಿ ಹಾಕಿದ್ರೆ ಸ್ವಲ್ಪ ಬೇರು ಬಿಡೋಕ್ಕೆಲ್ಲ ಜಾಗ ಸಿಗತ್ತೆ ಅಂದ್ಕೊಂಡು ಅಲ್ಲಿಂದ ಕಿತ್ಕೊಂಡು ಬಂದು ಹಾಕಿರೋದು. ಇದು ಗೊಬ್ಬರ, ಇದು ಕಲಿಸ್ಬಿಟ್ಟು ಇವಾಗ ಹಾಕ್ತಾಯಿದ್ದಾರೆ. ಯಾಕಂದರೆ ಅದು ಬೇಗ ಪುಡಿ ಮಾಡೋಕ್ಕಾಗಲ್ಲ, ಅದಕ್ಕೆ ನೆನೆಸ್ಬಿಟ್ಟು ಈ ಥರ ಎತ್ತಿ ಹಾಕೋದು. ಈ ಥರ ಗೊಬ್ಬರಗಳು ಹಾಕಿದ್ರೆ ಗಿಡಗಳು ಚೆನ್ನಾಗಿ ಬರುತ್ತೆ. ನೋಡಿ ಹೂವುಗಳೆಲ್ಲ ಎಷ್ಟು ಬಿಟ್ಟಿದೆ. ಅಲ್ಲೂ ಒಂದು ಗಿಡ ಇದೆ, ತುಂಬ ಚೆನ್ನಾಗಿ ಬರುತ್ತೆ. ಅದಕ್ಕೆ ಸಪೋರ್ಟ್ ಕೊಟ್ಬಿಡ್ರಿ ಹಾಗೆ ಆ ಕೊಂಬೆನ. ಈಗ ಊಟ ತಿಂದ್ಬಿಟ್ಟು ಟಿಫನನ್ನು ಸ್ನಾನ ಮಾಡ್ಕೊಂಡು ರೆಡಿ ಆಗೋದಷ್ಟೇ ಕೆಲಸ. ಸೊ ಫ್ರೆಂಡ್ಸ್, ಟಿಫನ್ ಎಲ್ಲ ತಿಂದು ಇವಾಗ ಅಮ್ಮ ಮನೆಗೆ ಹೊರಡೋಣ ಅಂತ ಹೇಳಿ ರೆಡಿಯಾಗಿ ಹೊರಟಿರೋ ಅಂಥದ್ದು. ಸೊ ಯಾರೆಲ್ಲ ಹೋಗ್ತಾಯಿದ್ದೀವಿ ಅಂತ ಅಂದರೆ ಅಮ್ಮ, ಮಾಮ ಮತ್ತು ದೊಡ್ಡಮ್ಮ, ಅಕ್ಕ, ಚಿಕ್ಕಮ್ಮನ ದೊಡ್ಡಮ್ಮನ ಮಕ್ಕಳು, ಅತ್ತಿಗೆ ಅಂದರು, ನಾವು ಎಲ್ಲರೂ ಇಷ್ಟು ಜನನೂ ಮಗುನ ನೋಡ್ಕೊಂಬರೋಣ ಅಂತ ಹೇಳಿ ಹೋಗ್ತಿರೋ ಅಂಥದ್ದು. ನಮ್ಮ ಕಡೆ ಅಕ್ಕಿ ಎಣ್ಣೆ ಅಂತ ಹೇಳ್ತಾರೆ. ಸೊ ಅದನ್ನು ಇದು ಮಾಡೋದಕ್ಕೆ ಅಂತ ಹೇಳಿ ಹೋಗ್ತಾ ಇರೋದು. ಜೊತೆಗೆ ನಮ್ಮ ಪಾಪನ ನೋಡಿಕೊಂಡು ಸೊ ನಾವು ಸಹ ಅಲ್ಲಿಂದ ಮನೆಗೆ ಬಂದ್ವಿ. ತುಂಬಾ ಖುಷಿ ಆಯಿತು ಅವನು ನೋಡಿ. ಅವನು ಅಷ್ಟೇ ತುಂಬ ಕ್ಯೂಟಾಗಿ ಇವಾಗ ಇದು ಮಾಡ್ತಾನೆ. ಮುಂಚೆ ಆದರೆ ಸ್ವಲ್ಪ ಅಳ್ತಾನೆ ಇರ್ತಿದ್ದ, ಹಾಲು ಕುಡಿಯೋಕ್ಕೆ ಸ್ವಲ್ಪ ಹಿಂಸೆನೆ ಮಾಡ್ಕೊಳ್ತಿದ್ದ. ಆ ಥರ ಸುಮ್ಮನೆ ಫುಲ್ಲು ನಿದ್ದೆ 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 ಈ ಥರ. ಇವಾಗ ಅವನಿಗೆ ಒನ್ ಮಂತ್ ಮೇಲೆ ಆಗಿದೆ, ಫೋಟೋಶೂಟನ್ನು ಸಹ ಆಗಿದೆ. ಅಂದರೆ ಒನ್ ಮಂತ್ ಟೂ ಮಂತ್ ಈ ಥರ ಎಲ್ಲ ಫೋಟೋಶೂಟ್ ಮಾಡ್ತೀವಲ್ವ, ಅದನ್ನು ಸಹ ಆಗ್ತಾ ಇದೆ. ಸೊ ಮಂತ್ಲಿ ಒನ್ಸು. ತುಂಬಾ ಕ್ಯೂಟಾಗಿದ್ದಾನೆ, ತುಂಬಾ ಚೆನ್ನಾಗಿದ್ದಾನೆ ಅಂತಲೇ ಹೇಳ್ಬೋದು. ಸೊ ಅವರ ಒಪ್ಪಿಗೆ ಇಲ್ಲದೆ ನಾವು ಅವನ ಫೇಸ್ನ ರಿವೀಲ್ ಮಾಡೋದು ಚೆನ್ನಾಗಿರಲ್ಲ ಅಂತ ಹೇಳಿ ನಾನು ಹೈಡ್ ಮಾಡಿದ್ದೀನಿ. ಸೊ ಅವ್ರು ಯಾವತ್ತು ಹೇಳ್ತಾರೋ ಅವತ್ತೊಂದು ದಿನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸೊ ಈ ಒಂದು ವ್ಲಾಗ್ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ತಪ್ಪು ತಿಳಿಬೇಡಿ, ನಾನು ಅವರ ಪರ್ಮಿಷನ್ ಇಲ್ಲದೆ ನಾನು ಯಾವುದೇ ಥರ ಪಾಪು ಫೇಸ್ನ ರಿವೀಲ್ ಮಾಡೋಕ್ಕಾಗಲ್ಲ. ಸೊ ಹಾಗಾಗಿ ಜಸ್ಟ್ ಏನಿದೆಯೋ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನನ್ನ ಒಂದು ಡೈಲಿ ಲಾಗ್ಸಲ್ಲಿ ಏನೆಲ್ಲ ಇರುತ್ತೆ ಅಲ್ವಾ, ಅದನ್ನು ಶೇರ್ ಮಾಡ್ಕೊಳ್ತಾ ಇದ್ದೀನಿ ಅಷ್ಟೇ. ಸೊ ಈ ಒಂದು ವ್ಲಾಗ್ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಸೊ ಇಷ್ಟ ಆಗಿದ್ರೆ ಹೀಗೆ ಸಪೋರ್ಟ್ ಮಾಡಿ ಅಂತಲೂ ಸಹ ಕೇಳ್ಕೊಳ್ತೀನಿ. Thanks for watching. See in the next vlog. Bye.